ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಟೀ ಟೈಮ್ Snacks ಮಾಡ್ತಾಯಿದ್ದೀನಿ. ಸಾಯಂಕಾಲ ತಿಂಡಿಗೆ ಒಂದು ಎಣ್ಣೆ ತಿಂಡಿ. ಇದು ಬಜ್ಜಿ, ಹಾಗಲಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗಲಕಾಯಿಯಿಂದ ಬಜ್ಜಿ ತುಂಬ ರುಚಿಯಾಗಿರುತ್ತೆ, ಕಹಿ ಏನು ಗೊತ್ತಾಗಲ್ಲ ಹಾಗಲಕಾಯಿದು. ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಬೇಗ, ತುಂಬ ಸುಲಭವಾದಂತಹ ತಿಂಡಿ. ಹಾಗಲಕಾಯಿ ತೊಗೊಂಡಿದ್ದೀನಿ ಇಲ್ಲಿ, ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ ಒಂದು ಇಡೀ ಹಾಗಲಕಾಯಿ. ಇದನ್ನು ನಿಮಗೆ ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ರೌಂಡ್ ರೌಂಡ್ ಕಟ್ ಮಾಡಿದ್ದೀನಿ. ಬೇಕು ಅಂದರೆ ನೀವು ಉದ್ದಕ್ಕೆ ಕಟ್ ಮಾಡ್ಕೋಬೋದು, ಮಧ್ಯದಲ್ಲಿ ಕಟ್ ಮಾಡಿ ಕಿರುಳು ತೆಗೆದುಬಿಟ್ಟು ಉದ್ದ ಉದ್ದಕ್ಕೆ. ನಾನು ಈ ಥರ ರೌಂಡ್ ರೌಂಡು ಸಾಧ್ಯ ಆದಷ್ಟು ತೆಳ್ಳಗೆ ಕಟ್ ಮಾಡಿ, ಹೀಗೆ ಯಾವ ರೀತಿನಾದ್ರೂ ತೆಳ್ಳಗಿದ್ದರೆ ಚೆನ್ನಾಗಿರುತ್ತೆ, ಇದು ನೋಡೋದಕ್ಕೂ ಚೆನ್ನಾಗಿರುತ್ತೆ ರೌಂಡ್ ಇದ್ದರೆ ಅಂತ ನಾನು ಈ ಥರ ಕಟ್ ಮಾಡಿದ್ದೀನಿ. ನೀವು ಯಾವ ರೀತಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಈ ಥರ ರೌಂಡ್ ರೌಂಡ್ ಕಟ್ ಮಾಡ್ಕೊಳ್ಳಿ ಫುಲ್ಲು, ಎಲ್ಲ ಫುಲ್ ಆಗೋಷ್ಟು. ಒಂದು ಹಾಗಲಕಾಯಿಯಲ್ಲೇ ತುಂಬ ಆಗುತ್ತೆ, ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ನಾನು ಒಂದರಲ್ಲೇ ಮಾಡಿದ್ದೀನಿ, ಒಂದು ಸಾರಿಗೆ ಸಾಕಾಗತ್ತೆ ಅಂತ ತಿನ್ನೋಕ್ಕೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಗಲಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗ ಆಗುವಂತಹ ತಿಂಡಿ, ರುಚಿಯೂ ಆಗಿರುತ್ತೆ. ಸಾಯಂಕಾಲ ತಿಂಡಿಗೆ ಮಾಡ್ಕೋಬೋದು ಇದನ್ನು. ಕಹಿನೂ ಗೊತ್ತಾಗಲ್ಲ ಕಾಗ ಹಾಗಲಕಾಯಿಯ ಕಹಿ. ಈಗ ನೋಡಿ, ಈಗ ಮಧ್ಯದ ಬೀಜವನ್ನು ಮತ್ತು ತಿರುಳನ್ನು ತೆಗಿಬೇಕು. ಈ ಥರ ಚಾಕುನಲ್ಲಿ ನೀವು ತೂತು ಮಾಡಿಕೊಂಡು ಮಧ್ಯದಿಂದ ತೆಗೀರಿ, ಅದು ರಿಂಗ್ ಆಗುತ್ತೆ, ಹಾಗಲಕಾಯಿಯ ರಿಂಗ್ ಥರ ಆಗುತ್ತೆ. ಮಧ್ಯದ ತಿರುಳಿನ ಅಂಶವನ್ನು ಪೂರ್ತಿ ತೆಗಿಬೇಕು. ಅದರಲ್ಲಿ ಸ್ವಲ್ಪ ಜಾಸ್ತಿ ಕಹಿ ಇರುತ್ತಲ್ವ ಮಧ್ಯದಲ್ಲಿ, ನೋಡಿ. ಆಗಲ್ಲ ಅಂದರೆ ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ರೌಂಡಿಗೆ ಕಟ್ ಮಾಡಿಕೊಂಡು ತೆಗಿಬೇಕಾಗತ್ತೆ. ಚಾಕು ಉಪಯೋಗಿಸ್ಕೊಂಡು ತೆಗೆದ್ರೆ ಸುಲಭ ಆಗುತ್ತೆ ನಿಮಗೆ. ಅದರಲ್ಲಿ ಕಹಿ ಅಂಶ ಇರುತ್ತೆ ಮಧ್ಯದಲ್ಲಿ. ನೋಡಿ, ಈ ಥರ ಮಧ್ಯದಲ್ಲಿ ಒಂದು ಸ್ವಲ್ಪ ಅದನ್ನು ಕೈ ಗಾಯ ಮಾಡ್ಕೊಳ್ಳಿ, ಕೈಯಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ ಚಾಕುನಲ್ಲಿ. ಅದು ನೋಡಿ, ಆ ಥರ ಕಟ್ ಮಾಡಿದರೆ ಕಟ್ ಆಗುತ್ತೆ. ಅದು ಪೂರ್ತಿ ಕಟ್ ಮಾಡಬೇಕಾಗಿ ಬರಲ್ಲ. ಇಲ್ಲಾಂದರೆ ನೀವು ಉದ್ದ ಉದ್ದ ಕಟ್ ಮಾಡಿ, ಹಾಗಲಕಾಯಿಯನ್ನೇ ಉದ್ದ ಉದ್ದ ಕಟ್ ಮಾಡಿ ಮಧ್ಯದ ತಿರುಳನ್ನು ತೆಗೆದುಬಿಟ್ಟು ಆಮೇಲೆ ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿಕೊಂಡು ಯಾವುದಾದ್ರೂ ಶೇಪಲ್ಲಿ ಉದ್ದ ಉದ್ದಕ್ಕೆ ತೆಳ್ಳಗೆ ಕಟ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲದರದ್ದು ಬೀಜ ತೆಗೀರಿ, ಬೀಜ ಮತ್ತು ತಿರುಳು ರೌಂಡಾಗಿ ಖಾಲಿ ಮಾಡ್ಕೊಂಡು ಈ ಥರ. ಇದನ್ನು ಬೇಕು ಅಂದರೆ ನೀವು ಉಪ್ಪು ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟು ನೀರು ತೆಗಿಬೋದು, ಅಂದರೆ ಕಹಿ ಹೋಗುತ್ತೆ. ನಾನು ಅಷ್ಟು ಮಾಡಿಲ್ಲ, ಯಾಕಂದರೆ ಕಹಿ ಅಷ್ಟು ಗೊತ್ತಾಗಲ್ಲ. ಇದು ಕಡಲೆ ಹಿಟ್ಟೆಲ್ಲ ಹಾಕಿ ನೀವು ಮಾಡಿದಾಗ, ಬಜ್ಜಿ ಮಾಡಿದಾಗ ಹಾಗಲಕಾಯಿಯ ಕಹಿ ಗೊತ್ತಾಗಲ್ಲ. ಈಗ ಒಂದು ಕಪ್ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಅದಕ್ಕೆ. ಅದು ಗರಿ ಗರಿ ಬರುತ್ತೆ ಆವಾಗ. ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ತಾ ಇದ್ದೀನಿ, ಒಂದು ಅರ್ಧ ಚಮಚ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಅಚ್ಚ ಖಾರದ ಪುಡಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಇಂಗು, ಆಮೇಲೆ ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಪುಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಇಷ್ಟನ್ನು ಫಸ್ಟ್ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟಿಗೆ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಿದರೆ ನೀರು ಜಾಸ್ತಿ ಆಗಿಬಿಡುತ್ತೆ, ಅಂದಾಜಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಗಂಟುಗಳಿಲ್ಲದ ಥರ ನೀವು ಸ್ಪೂನಲ್ಲೋ ಕೈಯಲ್ಲೋ ಯಾವ ರೀತಿ ಮಿಕ್ಸ್ ಮಾಡ್ತೀರ, ಗಂಟುಗಳಿಲ್ಲದ ರೀತಿಲಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ನೀಟಾಗಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಗರಿ ಗರಿ ಹೆಚ್ಚು ಬರುತ್ತೆ, ಚೆನ್ನಾಗಿರುತ್ತೆ ಅದು. ಇಲ್ಲಾಂದರೆ ಬರೀ ಕಡಲೆ ಹಿಟ್ಟಾದರೆ ಅಷ್ಟು ಗರಿ ಗರಿ ಬರಲ್ಲ. ಈ ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಪರಿಮಳ ಬರುತ್ತೆ, ಇದು ಬಜ್ಜಿದು ರುಚಿಯಾಗಿರುತ್ತೆ. ಕಹಿ ರು ಇದು ಹಾಗಲಕಾಯಿಗೆ ಅದರದ್ದೊಂದು ಪರಿಮಳ ಇರುತ್ತೆ ನೋಡಿ, ಕಹಿ ಪರಿಮಳ. ಆ ಪರಿಮಳ ಗೊತ್ತಾಗಲ್ಲ, ಹಾಗಲಕಾಯಿಯ ಆ ಒಂದು ಇರುತ್ತಲ್ವ ಏನೋ ಸ್ಮೆಲ್ಲು, ಅದು ಗೊತ್ತಾಗಲ್ಲ. ಕಹಿಯ ಪರಿಮಳ ಇರುತ್ತೆ ಅದರಲ್ಲಿ, ಅದು ಗೊತ್ತಾಗಲ್ಲ. ರುಚಿನೂ ಅಷ್ಟೇ ಕಹಿ ಅಂತ ಅನಿಸಲ್ಲ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಈಗ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಹಾಗಲಕಾಯಿನ ಒಂದೊಂದಾಗಿ ಎಣ್ಣೆಗೆ ಬಿಟ್ಕೊಳ್ಳಿ. ಬಜ್ಜಿ ನಾವು ಯಾವಾಗಲೂ ನಾರ್ಮಲಾಗಿ ಎಲ್ಲ ಬಜ್ಜಿ ಹೆಂಗೆ ಮಾಡ್ತೀವೋ ಹಾಗೆ ಕಡಲೆ ಹಿಟ್ಟಲ್ಲಿ ಅದನ್ನು ಅದ್ಕೊಂಡು ಎಣ್ಣೆಗೆ ಬಿಟ್ಬಿಡಿ. ರುಚಿ ಗೊತ್ತೇ ಆಗಲ್ಲ ನಿಮ್ಗೆ ಕಹಿ ಹಾಗಲಕಾಯಿ ಅಂತ. ಸ್ವಲ್ಪ ಹೌದಲ್ವ ಅಂತ ಸ್ವಲ್ಪ ಇರುತ್ತೆ ಅಷ್ಟೇ ಕಹಿ ರುಚಿ. ಅದು ರುಚಿ ಚೆನ್ನಾಗೇ ಇರುತ್ತೆ, ಟೇಸ್ಟ್ ಇರುತ್ತೆ. ಇದರ ಜೊತೆ ತಿನ್ನೋವಾಗ ಅದು ಗೊತ್ತಾಗಲ್ಲ. ಬೇಕು ಅಂದರೆ ಸ್ವಲ್ಪ ಹೊತ್ತು ನೀವು ಉಪ್ಪು ನೀರಲ್ಲಿ ನೆನೆಸಿ ಇಟ್ಟು ಒಂದು ಹತ್ತು ನಿಮಿಷ ಇಟ್ಬಿಟ್ಟು ತೆಗೆದ್ರೆ ಇನ್ನೂ ಕಹಿ ಹೋಗುತ್ತೆ, ಅದರ ಕಹಿ ಅಂಶ. ನಾನು ನೀರು ಹಾಕಿಲ್ಲ ನೀರಲ್ಲಿ, ಫಸ್ಟ್ ಹೊರಗಿಂದಲೇ ಚೆನ್ನಾಗಿ ತೊಳೆದಿದ್ದೀನಿ ಅಷ್ಟೇ. ಇದು ಬೇಗ ಮಾಡಿ ಆಗುವಂತಹ ತಿಂಡಿ. ಸಾಯಂಕಾಲ ಏನು ಮಾಡೋದಪ್ಪ ತಿಂಡಿ ಅಂತ ನಿಮಗೆ ಟೆನ್ಷನ್ ಆಗುತ್ತೆ ಅಂದರೆ, ಏನಾರು ಮಾಡೋಣ ಇವತ್ತು ತಿನ್ನೋಕ್ಕೆ ಅಂತ ಮಕ್ಕಳೆಲ್ಲ ಕೇಳ್ತಾರೆ ತಿನ್ನೋಕ್ಕೆ ಅಂದರೆ ಇದನ್ನು ಮಾಡಿ ಕೊಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು ಹಾಗಲಕಾಯಿ. ಅದರಿಂದ ಇದನ್ನು ಮಾಡಿದರೆ ಚೆನ್ನಾಗಿರುತ್ತೆ, ಕಹಿನೂ ಗೊತ್ತಾಗಲ್ಲ, ಮಕ್ಕಳು ತಿಂತಾರೆ ಇದೇ ರೀತಿ. ಪೂರ್ತಿ ಈ ಥರ ಎಣ್ಣೆಗೆ ಹಾಕಿಬಿಟ್ಟು ಒಂದು ಸರಿ ಎಣ್ಣೆಗೆ ಎಷ್ಟಾಗುತ್ತೆ ಅಷ್ಟು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ತಿರುವಿ ಹಾಕಿ, ಇಲ್ಲಾಂದರೆ ಅದು ಇದಾಗಲ್ಲ, ಚೆನ್ನಾಗಿ ಹಿಡ್ಕೊಂಡು ಬಿಡುತ್ತೆ ಸೌಟಿಗೆ. ಈ ಥರ ಸ್ವಲ್ಪ ಹೊತ್ತು ಬಿಟ್ಟು ತಿರುವಿ ಹಾಕಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಮಾಡಿ ಇದನ್ನು. ತುಂಬ ಸಿಮ್ಮಲ್ಲೂ ಮಾಡಬೇಡಿ, ಹಾಗಂತ ತುಂಬ ಹೈ ಫ್ಲೇಮಲ್ಲೂ ಮಾಡಬೇಡಿ. ತುಂಬ ಸಿಮ್ಮಲ್ಲಿ ಮಾಡಿದರೆ ಎಣ್ಣೆ ಕುಡಿಯುತ್ತೆ, ಎಣ್ಣೆ ಬಿಸಿ ಕಡಿಮೆ ಆದಂಗಾಗಿ ಎಣ್ಣೆ ಕುಡ್ದಂಗಾಗುತ್ತೆ. ತುಂಬ ಹೈ ಫ್ಲೇಮ್ ಮಾಡಿದರೆ ಬೇಗ ಸೀದೋಗುತ್ತೆ. ಈ ಥರ ಕೆಂಪಗಾಗೋವರೆಗೂ, ಸ್ವಲ್ಪ ಡಾರ್ಕ್ ಆಗೋವರೆಗೂ ಕಾಯಿಸ್ಕೊಂಡು ಅದನ್ನು ತೆಗೆದುಬಿಡಿ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ರುಚಿಯೂ ಆಗಿರುತ್ತೆ. ನೀವು ಮಾಡಿ ನೋಡಿ ಮನೇಲಿ, ಗೊತ್ತಾಗುತ್ತೆ. ಕಹಿ ಗೊತ್ತೇ ಆಗಲ್ಲ ಇದರದ್ದು, ರುಚಿಯಾಗಿರುತ್ತೆ. ನೀವು ಮಾಡಿ ಟ್ರೈ ಮಾಡಿ ನನಗೆ ತಿಳಿಸಿ ಹೆಂಗೆ ಬಂತು ಅಂತ. ಮತ್ತು ಉಳಿದಿರೋ ಹಾಗಲಕಾಯಿನೂ ಕೂಡ ಇದೇ ಥರ ಹಾಕ್ಕೊಂಡಿದ್ದೀನಿ. ಎಲ್ಲ ಅಂಟ್ಕೊಂಡಿದ್ರೆ ಸ್ವಲ್ಪ ಎಣ್ಣೆಲಿ ಅದನ್ನು ಹಾಗೆ ಬಿಡಿಸ್ಬಿಡಿ. ನೀವು ಮನೇಲಿ ಮಾಡಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.